ಶ್ರೀ ಮಧ್ವನಾಮ ಹಾಡ್ತಾ ಇದ್ದೀನಿ. ಮಧ್ವನವಮಿ ಪ್ರಯುಕ್ತ ಶ್ರೀಮನ್ ಮಧ್ವಾಚಾರ್ಯರ ವರ್ಣನೆ. ದಾನವರು ಕಲಿಯುಗದೊಳವತರಿಸಿ ವಿಭುದರೊಳುವೇನು ಕುಮುತವ ನರುಹಲಿದ ನರಿತು ಜ್ಞಾನಿ ತಾಪವ ಮಾರ ಭೂತಳದೊಳವತರಿಸಿ ಮಾನನಿಧಿ ಮಧ್ವಾಕ್ಯರೆಂದೆನಿಸಿದ. ಆರ್ಭಕತನವನೈದಿ ಬದರಿಯಲಿ ಮಧ್ವ ಮುನಿ ನಿರ್ಭಯದಿ ಸಕಲ ಶಾಸ್ತ್ರಾರ್ಥವ ಪಠಿಸಿದ. ಉರ್ವಿಯೊಳಾಮ್ನಾಯದ ತತ್ವ ಮಾರ್ಗವನು ಸರ್ವ ಜನರಿಗೆ ಅರುಹಿದ ಮೋದದಿ. ಫೇಸ್ಬುಕ್ ಹರೀಶ್ ಶ್ರೀನಿವಾಸ ಬಳಗದಿಂದ ಅಂಬುಜ ಪ್ರಕಾಶ್ ಹಾಡ್ತಾ ಇದ್ದೀನಿ. ಸರ್ವೇಶ ಹರಿ ವಿಶ್ವವೆಲ್ಲವೂ ಪುಸಿ ಎಂಬ ದುರ್ವಾದಿಗಳ ಮತವ ನೆರೆ ಖಂಡಿಸಿ ಸರ್ವೇಶ ಹರಿ ವಿಶ್ವ ಸತ್ಯವೆಂದರುಹಿದ ಶರ್ವಾದಿ ಗೀರ್ವಾಣ ಸಂತತಿಯಲೇ ಬದರಿಕಾಶ್ರಮಕ್ಕೆ ಪುನರಪಿ ಐದಿ ವ್ಯಾಸ ಮುನಿ ಪದ ಕೆರಗಿ ನಿಖಿಳ ವೇದಾರ್ಥಗಳನ್ನು ಪದುಮನಾಭನ ಮುಖದಿ ತಿಳಿದು ಬ್ರಹ್ಮತ್ವ ವೈದಿದ ಮಧ್ವ ಮುನಿರಾಯ ಗಭಿನಮಿಪೆನು. ಜಯ ಜಯತು ದುರ್ವಾದಿ ಮತತಿಮಿರ ಮಾರ್ತಾಂಡ ಜಯ ಜಯತು ವಾದಿಗಜ ಪಂಚಾನನ ಜಯ ಜಯತು ಚಾರ್ವಾಕ ಗರ್ವ ಪರ್ವತ ಕುಲಿಶ ಜಯ ಜಯತು ಜಗನ್ನಾಥ ಮಧ್ವನಾಥ. ತುಂಗಕುಲ ಗುರುವರನ ಹೃತ್ಕಮಲದೊಳಗಿರಿಸೆ ಭಂಗವಿಲ್ಲದ ಸುಖವ ಸುಜನಕ್ಕೆಲ್ಲ ನಿಂಗದೆ ಕೊಡುವ ಗುರು ಮಧ್ವಾಂತಾರಾತ್ಮಕ ಶ್ರೀರಂಗ ವಿಠಲನೆಂದು ನೆರೆಸಾರಿರೋ. ಶ್ರೀ ಜಗನ್ನಾಥ ದಾಸಾರ್ಯ ವಿರಚಿತ ಫಲಶ್ರುತಿ ಸೋಮ ಸೂರ್ಯ ಪರಾಗಾದಿ ಗೋಸಹಸ್ರಗಳ ಭೂಮಿ ದೇವರಿಗೆ ಸುರನದಿಯ ತಟದಿ ಶ್ರೀ ಮುಕುಂದಾರ್ಪಣವೆನುತ ಕೊಟ್ಟ ಫಲ ಮಕ್ಕು ಈ ಮಧ್ವನಾಮ ಬರೆದೋದಿದವಗೆ ಪುತ್ರರಿಲ್ಲದವ ಸತ್ಪುತ್ರರೈದುವನು ಸರ್ವತ್ರದಲ್ಲಿ ದಿಗ್ವಿಜಯಬಹುದು ಸಕಲ ಶತ್ರುಗಳು ಕೆಡ ವರಪ ಮೃತ್ಯು ಬರಲಂಜೋದು ಸೂತ್ರನಾಮಕನ ಸಂಸ್ಕೃತಿ ಮಾತ್ರದಿ ಶ್ರೀಪಾದರಾಯರು ಪೇಳಿದ ಮಧ್ವನಾಮ.
ಸಂತಾಪ ಕಳೆದ ಕಿಲ ಸೌಖ್ಯವನೀವುದು, ಸಂತಾಪ ಕಳೆದ ಕಿಲ ಸೌಖ್ಯವನೀವುದು. ಶ್ರೀಪತಿ ಜಗನ್ನಾಥ ವಿಠಲನ ತೋರಿ ಭವಕೂಪಾರದಿಂದ ಕಡೆಗೈದಿಸುವುದು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಕಿಲ ಗುಣ ಸದ್ಧಾಮ ಮಧ್ವನಾಮ. ಆವ ಕಶ್ಯಪ ರೂಪದಿಂದಲಂಡೋದಕದಿ ಓವಿದರಿಸಿಹ ಶೇಷಮೂರುತಿಯನು ಆವವನು ಬಳಿ ಪಿಡಿದು ಹರೆಯ ಸುರರೈದುವರು. ಆವವನು ದೇಹದಿರೆ ಹರಿಯು ತಾನೆಲೆಸಿರುವ. ಆವಾತನು ತೊಲಗೆ ಹರಿತಾ ತೊಲಗುವ ಆವಾತನು ದೇಹ ಒಳಗೆ ಹೊರಗೆ ನಿಯಾಮಕನು. ಆವಾಯು ನಮ್ಮ ಕುಲಗುರು ರಾಯನು. ಜಯ ಜಯ ಜಗತ್ರಾಣ ಜಗದೊಳಗೆ ಸುತ್ರಾಣ ಅಖಿಲ ಗುಣ ಸದ್ದಾಮ ಮಧ್ವನಾಮ. ಕೇಳಿದವರಿಗೆಲ್ಲ ಧನ್ಯವಾದಗಳು. ಫೇಸ್ಬುಕ್ ಹರಿ ಶ್ರೀನಿವಾಸ ಬಳಗದಿಂದ ಅಂಬುಜ ಪ್ರಕಾಶ್ ಆಡ್ತಾರೆ. ಎಲ್ಲರಿಗೂ ನಮಸ್ಕಾರಗಳು.